ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಪ್ರಕರಣಗಳಾಗ್ತದವೆ. ಎಲ್ಲೊಂದು ಕಡೆ ಪೊಲೀಸ್ ವೈಫಲ್ಯ, ಜನಪ್ರತಿನಿಧಿ MLAಗಳಾಗಲಿ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ರಾಜ್ಯದಲ್ಲಿ ಸರ್ಕಾರ ನಡೆಸುವಂಥವ್ರು ಅಲ್ಲಿ ಬಿಗಿ ಆಡಳಿತ ಇದ್ದರೆ ಎಲ್ಲ ಕಡೆ ಬಿಗಿ ಆಡಳಿತದ. ಅಲ್ಲಿ ಬಿಗಿ ಆಡಳಿತ ಇಲ್ಲ ರಾಜ್ಯದಲ್ಲಿ ಸರ್ಕಾರ ನಡೆಸುವಂಥವ್ರು. ಮತ್ತು ಹುಬ್ಳಿ ಧಾರವಾಡದಲ್ಲಿ ಅದೇ ರೀತಿ ಅವ್ಯವಸ್ಥೆ ಆಗಿದೆ. ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಏನೊಂದು ಬಿಗಿಯಾದ ಕ್ರಮ ಕೈಗೊಳ್ಳಬೇಕಾಗ್ತದೆ. ಬಹುಶಃ ಕೆಳ ಹಂತದ ಅಧಿಕಾರಿಗಳು ಮೇಲಧಿಕಾರಿಗಳ ಮಾತು ಕೇಳ್ತಾರೋ ಇಲ್ಲ ನಂಗೆ ಸಂಶಯ ಬರಾಕತ್ತದೆ. ಒಂದಕ್ಕೊಂದು ಕೋರ್ಡಿನೇಷನ್ ಇಲ್ದಾಗ ಇವೆಲ್ಲ ಸಮಸ್ಯೆಗಳು ಉಂಟಾಗುವಂತ ನಾನು ನೋಡಿದ್ದೀನಿ ಆಡಳಿತ ವ್ಯವಸ್ಥೆಯಲ್ಲಿ. ಈಗ ಅದರದ್ದು ಒಂದು ಕೊರತೆ ಹುಬ್ಳಿ ಧಾರವಾಡದಲ್ಲಿ ಕಾಣ್ತಾ ಇದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷ ಇದೆ, ಅದನ್ನು ಸರಿಪಡಿಸಲಿಕ್ಕೆ ಆಗಲಾರಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹುಬ್ಳಿ ಧಾರವಾಡದಲ್ಲಿ. ಮತ್ತು ಇದೇ ರೀತಿ ಪರಿಸ್ಥಿತಿ ಮುಂದುವರೆದರೆ ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಹುಬ್ಳಿ ಧಾರವಾಡದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುವಂಥ ಚಾನ್ಸ್ ಇದೆ.
ಸರ್, ಮುಂಚೆನೇ ಹೇಳಿದ್ರಿ ಸರ್.
ಸರ್, ಪೊಲೀಸ್ ಕಮಿಷನರ್ ವರ್ಗಾವಣೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಇಲ್ಲಿ ಹುಬ್ಳಿ ಜನ.
ಅದಕ್ಕೆ ನಾ ಹೇಳ್ದಿಲ್ಲ ರೀ, ಈಗ ವರ್ಗಾವಣೆ ಒಂದೇ ಅಸ್ತ್ರ ಅಲ್ಲ, ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಮತ್ತು ನಾನು ಹೇಳ್ತೀನಿ, ಇವತ್ತು ಒಬ್ಬ ಅಧಿಕಾರಿಗಳು ಹೋಗಿ ಮತ್ತೊಬ್ಬ ಅಧಿಕಾರಿ ಬರ್ತಾನೆ ಅಂತ ತಿಳಿರಿ, ಅದಕ್ಕೆ ಯಾವ ರೀತಿ ಒಟ್ಟು ಆಡಳಿತ ಬಿಗಿ ಇರಬೇಕು. ಬಿಗಿ ಇದ್ದಾಗ ಮಾತ್ರ ಎಲ್ಲವೂ ಸರಿ ಇರ್ತದೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಅವರು ವರ್ಗಾವಣೆ ಮಾಡ್ತಾರೋ ಬಿಡ್ತಾರೋ ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ. ಆದರೆ ಇದು ಕ್ರಮ ಕೈಗೊಳ್ಳುವಂಥದ್ದು ಏನಿಲ್ಲ, ಕಠಿಣ ಕ್ರಮ, ಅದು ಎಲ್ಲೋ ಒಂದು ಕಡೆ ಲೋಪದೋಷ ಆಗ್ತದೆ, ಎಲ್ಲೋ ಒಂದು ಕಡೆ ಡಿಫೆಕ್ಟ್ ಇದೆ, ಅದನ್ನು ಸರಿ ಮಾಡುವಂಥ ಕೆಲಸ ಆಗಬೇಕು. ಇಲ್ಲಾಂದರೆ ಇನ್ನೂ ಜನ ಭಯಭೀತದಿಂದ ಇರುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾಯಿದೆ.
ನೇಹಾ ಕೊಲೆ ಪ್ರಕರಣ.
ಅಲ್ಲ ಸರ್, ಈ ಕೊಲೆ ಬೆದರಿಕೆ ಬಗ್ಗೆ ಮೊದಲೇ ಗೊತ್ತಿದ್ರು, ಮಾಹಿತಿ ಗೊತ್ತಿದ್ರು ಇಷ್ಟು ಮಟ್ಟಿಗೆ ನಿರ್ಲಕ್ಷ್ಯ ವಹಿಸ್ತಾರೆ ಹೇಗೆ ಸರ್ ಪೊಲೀಸರು?
ಅಲ್ಲ, ಅದಕ್ಕೆ ನಾನು ಹೇಳುವಂಥದ್ದು ಎಲ್ಲೋ ಒಂದು ಕಡೆ ಕೋರ್ಡಿನೇಷನ್ ತೊಂದರೆ ಆಗ್ತಾಯಿದೆ ಅಂತ. ಇವತ್ತು ಅವರು ಅಂಜಲಿ ಸಂಬಂಧಿಕರು ಹಿರಿಯರು ಹೋಗಿ ಪೊಲೀಸರಿಗೆ ತಿಳಿಸಿದ್ದಾರೆ, ಹಿಂಗೆ ಈ ರೀತಿಯಾದಂಥ ಒಂದು ಕೊಲೆ ಬೆದರಿಕೆ ಇದೆ, ಅದಕ್ಕೆ ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳಿದಾಗೂ ಸದ್ಯಕ್ಕೆ ಇನ್ನು ಆಕಸ್ಮಿಕವಾದಂಥ ಘಟನೆಗೆ ಅದೊಂದು ಸಬೂಬು ಹೇಳ್ಬೋದು, ಇಲ್ಲ ಸಡನ್ನಾಗಿ ಆಯಿತು ಅನ್ನುವಂಥದ್ದು. ಇಲ್ಲೇ ಪ್ರಿಕಾಷನ್ ತೊಗೋಬೋದಾಗಿತ್ತು, ತೊಗೊಳ್ಳುವಂಥದ್ದನ್ನು ಅವಕಾಶ ಇದ್ದಾಗೂ ನಾನು ತೊಗೊಂಡಿಲ್ಲ ಅಂತಂದರೆ ಇದು ಸರ್ಕಾರದ ವೈಫಲ್ಯ, ಇಲ್ಲಿಯ ಸ್ಥಳೀಯ ಆಡಳಿತದ ವೈಫಲ್ಯ ಎದ್ದು ಕಾಣ್ತದೆ.